ಕರ್ನಾಟಕ ರಾಜಕಾರಣಕ್ಕೆ ಕೇರಳ ಸರ್ಕಾರ ತಲೆ ಹಾಕ್ತಾ ಇದೆ. ಒತ್ತುವರಿ ತೆರವು ಕಾರ್ಯಾಚರಣೆಯಲ್ಲಿ ಕೇರಳ ರಾಜಕೀಯ ಮತ್ತೆ ಕಿಡಿ ಹತ್ತಿಸ್ತಾ ಇದೆ. ಕಿಡಿ ಹೊತ್ತಿಸೋದಕ್ಕೆ ಮುಂದಾಗಿರುವಂತದ್ದು ಕೇರಳ ನಾಯಕರು. ಒತ್ತುವರಿ ತೆರವು ಸ್ಥಳಕ್ಕೆ ಇಂದು ಕೇರಳ ಶಾಸಕರ ನಿಯೋಗ ಭೇಟಿ ಕೊಡ್ತಾ ಇದೆ. ಕೋಗಿಲು ಲೇಔಟ್ನಲ್ಲಿದ್ದಂತಹ ಒತ್ತುವರಿ ತೆರವು ಕಾರ್ಯಾಚರಣೆ ಸ್ಥಳಕ್ಕೆ ರಾಜ್ಯ ಸರ್ಕಾರದ ವಿರುದ್ಧ ಕೇರಳ ಸಿಎಂ ಟ್ವೀಟ್ ಮಾಡಿದ್ರು, ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ನಿನ್ನೆ ಒತ್ತುವರಿ ಸ್ಥಳಕ್ಕೆ ಕೇರಳ ಸಂಸದರು ಭೇಟಿ ಕೊಟ್ಟಿದ್ರು. ಇವತ್ತು ಕೇರಳ ಶಾಸಕರ ನಿಯೋಗ ಭೇಟಿ ಕೊಡ್ತಾ ಇದೆ. ಈ ಸಂಬಂಧ ಕೇರಳ ಸರ್ಕಾರದ ವಿರುದ್ಧ ರಾಜ್ಯ ಸರ್ಕಾರ ಕಿಡಿಕಾರಿತು. ರಾಜ್ಯ ಸರ್ಕಾರ ಎಚ್ಚರಿಕೆಗೂ ಕೇರಳ ಸರ್ಕಾರ don't care ಅಂತ ಇದೆ. ಇಂದು ಒತ್ತುವರಿ ತೆರವು ಸ್ಥಳಕ್ಕೆ ಕೇರಳ ಶಾಸಕರ ನಿಯೋಗ ಭೇಟಿ ಕೊಡ್ತಾ ಇದೆ. ಕೇರಳ ಶಾಸಕ KT Jaleel ನೇತೃತ್ವದ ನಿಯೋಗ ಭೇಟಿ ಕೊಡುತ್ತೆ. ನಿನ್ನೆ ಕೋಗಿಲು ಲೇಔಟ್ನಲ್ಲಿ ಒತ್ತುವರಿ ತೆರವು ಕಾರ್ಯಾಚರಣೆ ಮಾಡಲಾಗಿತ್ತು. ಮುಸ್ಲಿಮರನ್ನೇ ಗುರಿಯಾಗಿಸಿಕೊಂಡು ಒತ್ತುವರಿ ಮಾಡ್ತಿದ್ದಾರೆ ಅಂತ ಕೇರಳ ಸಿಎಂ ಪಿಣರಾಯಿ ವಿಜಯನ್ ಟ್ವೀಟ್ ಮೂಲಕ ಆಕ್ರೋಶ ವ್ಯಕ್ತಪಡಿಸಿದ್ರು. ಪಿಣರಾಯಿ ವಿಜಯನ್ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಂತೆ ಕೇರಳದಿಂದ ಸಂಸದ ಕೂಡ ಆ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ರು, ಪರಿಶೀಲನೆ ಮಾಡಿದ್ರು. ಅದಾದ ಬಳಿಕ ಇವತ್ತು ಕೇರಳ ಶಾಸಕರ ನಿಯೋಗ ಭೇಟಿ ಕೊಡೋದಕ್ಕೆ ಮುಂದಾಗಿದೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮುತ್ತಪ್ಪ, ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಮುತ್ತಪ್ಪ, ನಿನ್ನೆ ಸಂಸದರು ಬಂದು ಭೇಟಿ ಕೊಟ್ಟಿದ್ರು, ಇವತ್ತು ನೋಡಿದ್ರೆ ಶಾಸಕರ ನಿಯೋಗ ಭೇಟಿ ಕೊಡ್ತಾ ಇದೆ. ಮತ್ತೊಂದ್ ಕಡೆ ಕರ್ನಾಟಕ ರಾಜ್ಯ ಸರ್ಕಾರ ಕೂಡ ನೀವು ಈ ರೀತಿ ಮಾಡೋದು ಸರಿಯಲ್ಲ ಅಂತ ಹೇಳ್ತಾ ಇದೆ. ಆದ್ರೆ ಕೇರಳ ಸರ್ಕಾರ ಮಾತ್ರ don't care ಅಂತ ಇದೆ. ಏನಿದೆ ಇದ್ರ ಬಗ್ಗೆ ಡೀಟೇಲ್ಸ್?
ನಯನ, ಹೇಗಾದ್ರೂ ಮಾಡಿ ಕಾಂಗ್ರೆಸ್ ಮುಸ್ಲಿಮರ ವಿರೋಧಿ ಸರ್ಕಾರ ಅಂತ ಹೇಳ್ಬಿಟ್ಟು ಇದನ್ನ ಪ್ರತಿಬಿಂಬಿಸಬೇಕು ಅನ್ನೋ ಕಾರಣಕ್ಕಾಗಿ ಏನು ಮುಸ್ಲಿಮರ ಒಂದು ಓಲೈಕೆ ಮಾಡೋದಕ್ಕೆ ಈಗ ಕೇರಳ ಸರ್ಕಾರ ಮುಂದಾಗಿದೆ. ಏನಂತಂದ್ರೆ ಯಲಹಂಕದ ಕೋಗಿಲ್ ಲೇಔಟ್ ಬರುವಂತಹ ಈ ಒಂದು ಪ್ರದೇಶ ಏನಿದೆ, ಇದು 5 ಎಕರೆ ಜಾಗ, ಸರ್ಕಾರ ಜಾಗ. ಇದನ್ನ ಏನು ಕಸವನ್ನು ಹಾಕೋದಕ್ಕೆ ಪಾಲಿಕೆ ಕೊಟ್ಟಿರುವಂತಹ ಒಂದು ಕೆಲಸ. ಆದ್ರೆ ಈ ಜಾಗದಲ್ಲಿ ಒತ್ತುವರಿ ಮಾಡಿಕೊಂಡು 200 ಮನೆಗಳನ್ನು ನಿರ್ಮಾಣ ಮಾಡಲಾಗಿತ್ತು. ಏನು ಪಾಲಿಕೆ ಅಧಿಕಾರಿಗಳು ಯಾವ ರೀತಿಯಾಗಿ ಡೆಮಾಲಿಷನ್ ಪ್ರಕ್ರಿಯೆಯನ್ನು ಮಾಡಬೇಕು ಅದೇ ಮಾದರಿಯಲ್ಲಿ ಡೆಮಾಲಿಷನ್ ಪ್ರಕ್ರಿಯೆಯನ್ನು ಮಾಡಿಕೊಂಡಿದ್ರು. ಆದ್ರೆ ಇದನ್ನೇ ಅಸ್ತ್ರವಾಗಿ ಮಾಡಿಕೊಂಡಂತಹ ಕೇರಳ ಸರ್ಕಾರದ ಮುಖ್ಯಮಂತ್ರಿ ಆಗಿರುವಂತಹ ವಿಜಯನ್ ಕೂಡ ನೇರವಾಗಿ ಒಂದು ಪೋಸ್ಟ್ ಅನ್ನ ಮಾಡ್ತಾರೆ. ಕಾಂಗ್ರೆಸ್ ಸರ್ಕಾರ ಏನಿದೆ ಕರ್ನಾಟಕದಲ್ಲಿ ಅದು ಬುಲ್ಡೋಸರ್ ನೀತಿಯನ್ನ ಅನುಸರಿಸ್ತಾ ಇದೆ, ಅಲ್ಪಸಂಖ್ಯಾತರ ವಿರೋಧ ನೀತಿಯನ್ನು ಅನುಸರಿಸ್ತಾ ಇದೆ ಅಂತ ಹೇಳ್ಬಿಟ್ಟು ಪೋಸ್ಟ್ ಅನ್ನ ಮಾಡ್ತಾರೆ. ಮಾರನೇ ದಿನನೇ ಅಲ್ಲಿರುವಂತಹ ರಾಜ್ಯಸಭಾ ಸದಸ್ಯರಾಗಿರುವಂತಹ ರಹೀಮರ್ ಕೂಡ ಇಲ್ಲಿ ಭೇಟಿ ಕೊಟ್ಟು ಇಲ್ಲಿರುವಂತಹ ಕಾಂಗ್ರೆಸ್ ಸರ್ಕಾರ ಮುಸ್ಲಿಮರ ವಿರೋಧಿ, ಇದು ಕೂಡ ಏನು ಬಿಜೆಪಿಯ ಸಂಘ ಪರಿವಾರದಂತೆ ಏನು ವರ್ತನೆ ಮಾಡ್ತಾ ಇದೆ ಅಂತ ಹೇಳಿ ಅವನು ಟೀಕೆಯನ್ನು ವ್ಯಕ್ತಪಡಿಸ್ತಾರೆ. ಇದೀಗ ಅದೇ ಕೇರಳ ಸರ್ಕಾರದ ಶಾಸಕರಾಗಿರುವಂತಹ KP Jaleel ಅವರು ಕೂಡ ಈ ಸ್ಥಳಕ್ಕೆ ಭೇಟಿಯನ್ನ ಕೊಟ್ಟು ಇಲ್ಲಿರುವಂತಹ ಮುಸ್ಲಿಮರನ್ನ ಓಲೈಕೆ ಮಾಡುವಂತಹ ಕೆಲಸವನ್ನು ಮಾಡ್ತಿದ್ದಾರೆ. ನಯನ, ಕಳೆದ 3 ದಿನಗಳಿಂದ ಕೇರಳ ಭಾಗದಲ್ಲಿರುವಂತಹ ಕಮ್ಯುನಿಸ್ಟ್ ಸಂಘಟನೆಗಳು ಎಲ್ಲವೂ ಕೂಡ ಇಲ್ಲೇ ಬೀಡು ಬಿಟ್ಟಿರುವಂತದ್ದು. ಇಲ್ಲಿರುವಂತಹ ಮುಸ್ಲಿಮರನ್ನ ಹೇಗಾದ್ರೂ ಮಾಡಿ ಕಾಂಗ್ರೆಸ್ ಮೇಲೆ ಎತ್ತಿ ಕಟ್ಟುವಂತಹ ಕೆಲಸ ಕೂಡ ಮಾಡ್ತಿದ್ದಾರೆ. ಜೊತೆಗೆ ಅವರ ಸೋಷಿಯಲ್ ಮೀಡಿಯಾಗಳಲ್ಲಿ ಇಲ್ಲಿರುವಂತಹ ಕೆಲವೊಂದಿಷ್ಟು ಫೋಟೋಗಳನ್ನ, ವಿಡಿಯೋಗಳನ್ನ ತೆಗೆದುಬಿಟ್ಟು ಕಾಂಗ್ರೆಸ್ ಸರ್ಕಾರ ಮುಸ್ಲಿಮರ ಮೇಲೆ ದಬ್ಬಾಳಿಕೆಯನ್ನ ಮಾಡ್ತಿದೆ ಅನ್ನೋ ಒಂದು ಚಿತ್ರಣವನ್ನ ಬಿತ್ತರಿಸುವಂತಹ ಕೆಲಸ ಕೂಡ ಮಾಡ್ತಿರುವಂತದ್ದು. ಎಲ್ಲೋ ಒಂದು ಕಡೆ ಈ ಒತ್ತುವರಿ ತೆರವು ವಿಚಾರ ಕೇರಳ ರಾಜ್ಯ ಸರ್ಕಾರ ಮತ್ತೆ ಕರ್ನಾಟಕ ರಾಜ್ಯ ಸರ್ಕಾರ ನಡುವೆ ಒಂದು ದೊಡ್ಡ ಏನು ಚರ್ಚೆ ಮತ್ತೆ ಒಂದು ತೀವ್ರವಾದಂತಹ ಫೈಟ್ಗೂ ಕೂಡ ಕಾರಣವಾಗಿರುವಂತದ್ದು. ಹೇಗಾದ್ರೂ ಮಾಡಿ ಕಾಂಗ್ರೆಸ್ ಸರ್ಕಾರ ಏನಿದೆ ಅದು ಮುಸ್ಲಿಮರ ವಿರೋಧಿ ಸರ್ಕಾರ ಅಂತ ಹೇಳ್ಬಿಟ್ಟು ಬಿಂಬಿಸುವಂತಹ ಕೆಲಸವನ್ನ ಈಗ ಕೇರಳ ಮಾಡ್ತಾ ಇದೆ.
Okay,
ಇನ್ನೊಂದು ಕೆಲವೇ ಹೊತ್ತಲ್ಲಿ ಕೇರಳದ ಶಾಸಕರಾಗಿರುವಂತಹ ಜಲೀಲ್ ಅವರ ನಿಯೋಗ ಕೂಡ ಇಲ್ಲಿಗೆ ಭೇಟಿ ನೀಡಲಿದೆ. ನಯನ.
Thank you Muthappa ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.